J D ಎಸ್ಗೆ ಅಪ್ಪ ಮಕ್ಕಳಿಂದಾಗಿ ಒಂದು ಹೊಸ ಏನಪ್ಪ ಅಂದ್ರೆ ತೊಂದರೆ, ತಲೆನೋವು ಶುರು ಆಗಿಬಿಟ್ಟಿದೆ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣರಿಂದಾಗಿ. ಅವರ JDS ಪಕ್ಷದ ಶರಣಗೌಡ ಕಂದಕೂರ್ ಅನ್ನುವಂಥ ಶಾಸಕರು ಸ್ಪಷ್ಟವಾಗಿ ಇವರಿಬ್ಬರನ್ನು ಪಕ್ಷದ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾರಂತೆ. ಅವರ ಪಕ್ಷದಲ್ಲೇ ಇವ್ರ ವಿರುದ್ಧವಾದ ತಿಕ್ಕಾಟ, ಚೇರಾಟ ಅಥವಾ ಟೀಕೆ ಟಿಪ್ಪಣಿ ಶುರುವಾಗಿದ್ದರಿಂದಾಗಿ ಇದಕ್ಕೆ ಯಾವ ರೀತಿಯಾಗಿ ನಮ್ಮ ದೇವೇಗೌಡರು ಉತ್ತರಿಸಬಲ್ಲರು ಅನ್ನೋ ಸಹಿತ ನಾವು ನೋಡಬೇಕಾಗಿದೆ. ಅದೇ ಕಾಲಕ್ಕೆ HD Kumaraswamy ಅವರಾದರೂ ಸಹಿತ ಇದು ಸಿದ್ಧ ಆದರೆ ತೀವ್ರವಾದ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಪ್ಪ ಮಕ್ಕಳ ಈ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣದಿಂದಾಗಿ JDS ತಲೆ ಎತ್ತದಂಗೆ, ಅದೇ ಅದರ ಜೊತೆಗೆ ಬಿ ಜೆ ಪಿಯು ಕೂಡ ಇವ್ರ ಬಗ್ಗೆ ಮಾತಾಡೋಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದು ಈ ಒಂದು ರಾಜಕಾರಣದ ಬೆಳವಣಿಗೆ. ಇದರಲ್ಲಿ ಸತ್ಯ ಎಷ್ಟಿದೆಯೋ ಸುಳ್ಳು ಎಷ್ಟಿದೆಯೋ ಆ ಮಾತು ಬೇರೆ. ಆದರೆ ಈಗ ಆಲ್ರೆಡಿ ಹೆಣ್ಣು ಮಕ್ಕಳು ಇವ್ರ ಮೇಲೆ ಆರೋಪ ಮಾಡಿ ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ದು ನೋಡಿದ್ರೆ ಇಲ್ಲಿ ಸಾಕಷ್ಟು ಗೊಂದಲ ಗದ್ದಲ ಇದೆ. ಇದರಿಂದಾಗಿ JDS ಹೊಡೆದು ಬಿಡ್ಬೋದಾ? ನಮ್ಮ ದೇಶ ಸಂಚಾರಿ ಚುನಾವಣಾ ಪ್ರಿಯ ಪ್ರಧಾನಿ ಮೋದಿಯವರು ಬಾಗಲಕೋಟೆಗೆ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಬಂದ ಇಲ್ಲೇ ತಮ್ಮ ಆ್ಯಸ್ ಯೂಶುವಲ್ ಭಾಷಣವನ್ನು ಅಥವಾ ಒಂದು ವಿಚಾರಗಳನ್ನು ನಮಗೆ ಮತ ಹಾಕಿರಿ ಅಂತ ಹೇಳುವಂಥ ಸಂದರ್ಭದಲ್ಲೇ ಈ ಭಾಗದ ವಿಶೇಷವಾಗಿ ಇವರ ಅಭಿಮಾನಿ ಆದಂಥ ಒಬ್ಬ ಯುವಕ ಇದ್ದಂಥವ್ರು ಏನು ಮಾಡಿದಾರಪ್ಪ ಅಂದ್ರೆ ತನ್ನ ರಕ್ತದಲ್ಲಿ ಮೋದಿಜಿಯವರ ಚಿತ್ರವನ್ನು ಬಿಡಿಸಿದ್ದಾರೆ ಅಂತೇಳಿ ಕೇಳಿ ಬರ್ತಾ ಇದೆ. ನಿಜವಾಗಿಯೂ ಇದು ಅತಿ ಅನಿಸೋದಿಲ್ವ? ಆದರೂ ಅಭಿಮಾನಿಗಳು ಇದ್ದೇ ಇರ್ತಾರೆ, ಆ ಮಾತು ಬೇರೆ. ಯಾಕಪ್ಪ ಅಂದ್ರೆ ಅನೇಕ ಅಭಿಮಾನಿಗಳು ತಮ್ಮ ಹೀರೋಗಳ ಸಲುವಾಗಿ ತಮ್ಮನ್ನು ತಾವು ಸುಟ್ಟುಕೊಂಡಂಥ ಸುಟ್ಟುಕೊಂಡು ಸತ್ತುವಂಥ ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಕರಣ ಪ್ರಕರಣ ಸಾಕಷ್ಟು ಇದ್ದಾಗ ಇದರ ಬಗ್ಗೆ ಹೇಳೋದ್ರಲ್ಲಿ ಏನಿಲ್ಲ. ಇದನ್ನು ನಾವು ಉಡುಗೊರೆಯಾಗಿ ನಮ್ಮ ಮೋದಿಯವರು ಕೊಡೋರಿದ್ದಾರೆ. ಅದರಂತೆ ಅದೇ ರೀತಿಯಾಗಿ ಇಲ್ಲಿ ಬಾಗಲಕೋಟೆಗೆ ಬರುವ ಬಂದಂಥ ಸಂದರ್ಭದಲ್ಲೇ ಪಿ ಸಿ ಗದ್ದಿಗೌಡರ ಪರವಾಗಿ ಮತ್ತು ನಮ್ಮ ರಮೇಶ್ ಜಿಗಜಿಣಗಿ ಅವರ ಪರವಾಗಿ ಮತಗಳನ್ನು ಬೇಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಮಾಡ್ತಾರೆ ನಮ್ಮ ಮೋದಿಯವರು. ಜೊತೆಗೆ ತಮ್ಮ ಪ್ರಗತಿಯನ್ನು, ತಾವು ಮಾಡಿದ ಸಾಧ ಸಾಧನೆಗಳನ್ನು ಹತ್ತು ವರ್ಷಗಳಲ್ಲಿ ನಾವು ಏನೇನು ಮಾಡಿದ್ದೀವಿ ಅನ್ನೋದನ್ನು ಜನರಿಗೆ ತಿಳಿಸುವಂಥ ಒಂದು ದೊಡ್ಡ ಸಾಹಸವನ್ನು ಮಾಡೋರಿದ್ದಾರೆ ಮೋದಿಯವರು ಬಾಗಲಕೋಟೆಯಲ್ಲಿ.